ಚಿಕ್ಕಮಗಳೂರಿನಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಬಿಜೆಪಿಯ ಪ್ರತಿಭಟನೆ ಮತ್ತು ಕಾರ್ಯಕ್ರಮಗಳಲ್ಲಿ ಬಿಜೆಪಿಯ ಕಾರ್ಯಕರ್ತರ ಕಾರ್ಯಕ್ರಮಕ್ಕೆ ರಕ್ಷಣೆ ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ದರ್ಪದಿಂದ ಮಾತನಾಡುತ್ತಿರುವುದನ್ನು ಗಮನಿಸಿದರೆ ಬಿಜೆಪಿಯವರ ಸಂವಿಧಾನ ವಿರೋಧಿ ನಡೆ ಎದ್ದು ಕಾಣುತ್ತಿದೆ ಎಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಾಕೇಶ್ ಹೇಳಿದರು.
ಚಿಕ್ಕಮಗಳೂರಿನಲ್ಲಿ ಬಿಜೆಪಿಯ ಗೂಂಡಾಗಳಿಗೆ ಮತ್ತೆ ಗೂಂಡಾ ವರ್ತನೆ ಮಾಡದಲ್ಲೇ ಇರೋಂಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ವಿಚಾರ ಏನಂದರೆ, ಮೊನ್ನೆ ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿಯ ನಾಯಕರೊಬ್ಬರು ಹೇಳ್ತಾರೆ, ನಮ್ಮ ರಾಜ್ಯದ ಗೃಹ ಸಚಿವರಾದ ಪರಮೇಶ್ವರ್ ಅವರ ಮಗನ ತೇಜೋವಧೆಯನ್ನು ಮಾಡ್ತಾರೆ. ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ, ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಪ್ರತಿಭಟನೆ ಮಾಡಲಿ, ಹೋರಾಟ ಮಾಡಲಿ, ಯಾವುದೇ ರೀತಿಯ ಟೀಕೆ ಟಿಪ್ಪಣಿ ಮಾಡ್ಬೋದು. ಆದರೆ ಯಾವುದೇ ಒಂದು ವ್ಯಕ್ತಿಯ ತೇಜೋವಧೆ ಮಾಡೋ ಹಕ್ಕು ಯಾರಿಗೂ ಇಲ್ಲ ಅಂತ ಸಂವಿಧಾನದ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡಿದ್ದಾರೆ. ಇವರು ಅದನ್ನೆಲ್ಲ ಮರೆತು ಮಾತನಾಡುವ ಅತಿರೇಕದಲ್ಲಿ ಅವರು ಏಕಾಏಕವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮಗ ಯಾವುದೇ ರೀತಿಯ ಅವ್ರದ್ದು ರಾಜಕೀಯದಲ್ಲಿ ಒಂದು ಅಧಿಕಾರ ಬಳಸ್ಕೊಂಡಲ್ಲೇ ರಾಜಕೀಯವಾಗಿ ಅದರಲ್ಲೂ ಕಾಣಿಸ್ಕೊಳ್ಳದೇ ಇರೋ ವ್ಯಕ್ತಿಯ ಮಗನ ತೇಜೋವಧೆ ಮಾಡ್ತಾರೆ. ಅವರಿಗೆ ವೈಯಕ್ತಿಕ ತೇಜೋವಧೆ ಮಾಡೋದನ್ನು ನಾವು ಖಂಡಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೊಲೀಸರಿಗೆ ಏಕವಚನದಲ್ಲಿ ಬೆದರಿಕೆ ಹಾಕುವ ರೀತಿಯಲ್ಲಿ ವರ್ತಿಸುತ್ತಿದ್ದು, ಮೊನ್ನೆ ನಡೆದ ನಗರ ಠಾಣೆ ಎದುರು ಬಿಜೆಪಿ ಪ್ರತಿಭಟಿಸುವ ವೇಳೆ ಪೊಲೀಸರ ಜೀಪಿಗೆ ಅಡ್ಡ ಮಲಗಲು ಹೋಗಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲೂ ಆರೋಪಿಯೊಬ್ಬರ ಆರೋಗ್ಯ ತಪಾಸಣೆ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದಾರೆ, ಇದು ಖಂಡನೀಯ ಎಂದರು.
ಅವರು ಮಾತನಾಡುವ ಭರದಲ್ಲಿ ಏನು ಬೇಕಾದ್ರೆ ಮಾತನಾಡ್ಬೋದು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ಆದರೆ ಪ್ರತಿ ಜನ ನಿಮ್ಮನ್ನು ನೋಡ್ತಿರ್ತಾರೆ, ಜನಗಳ ಮಧ್ಯೆ ಇರೋಂಥವ್ರು ನೀವು ಯೋಚನೆ ಮಾಡಿ ಮಾತಾಡಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತು ಮೊನ್ನೆ ನಗರ ಪೊಲೀಸ್ ಠಾಣೆ ಮುಂದೆ ಅವರಿಗೆ ಆಸ್ಪತ್ರೆ ಕೊಂಡೊಯ್ಯುವಾಗ ಜೀಪ್ನಿಗೆ ಅಡ್ಡಲಾಗಿ ಮಲಗಿ ಅಧಿಕಾರಿಗಳಿಗೆ ಅವರ ಕೆಲಸಕ್ಕೆ ಅಡ್ಡಪಡಿಸಿದ್ದಾರೆ. ಆ ಅಡ್ಡಪಡಿಸೋ ವಿಚಾರವಾಗಿ ಯಾವುದೇ ರೀತಿ ಆಗಲಿ, ಯಾವುದೇ ನಾಯಕರ ಬಗ್ಗೆ ಆಗಲಿ, ಅವರ ಪರ್ಸ್ನಲ್ ಯಾವುದೇ ವಿಚಾರ ನಾವು ಮಾತಾಡಿರೋದಿಲ್ಲ. ಈ ರೀತಿ ಮಾತನಾಡ್ತಿರುವಾಗ ಇವರಿಗೆ ಒಂದು ಸಾಮಾನ್ಯ ಜ್ಞಾನ ಇರಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ಕೊಳ್ತೀನಿ.
ಬಿಜೆಪಿಯ ಈ ಯುವ ಘಟಕ ಅಂತ ಏನಿದೆ, ಮಂಡಲ ಅಂತ ಮಾಡ್ಕೊಂಡಿದಾರಲ್ಲ ಅವರೆಲ್ಲ, ನೀವು ನೋಡಿರ್ಬೋದು. ಈ ಏನೋ ಒಂದು ಶೋಭಾಯಾತ್ರೆ ಇರ್ಬೋದು, ಮತ್ತು ಬಜರಂಗ ದಳ ಇರ್ಬೋದು, ಎಲ್ಲ ಅವರೇ ಕಾರ್ಯಕರ್ತರು, ಮತ್ತು ಬಿಜೆಪಿಲೂ ಅವರೇ ಕಾರ್ಯಕರ್ತರು, ಎಲ್ಲದರಲ್ಲೂ ಅವರೇ ಮುಂದೆ ನಿಂತಿರ್ತಾರೆ, ಎಲ್ಲ ಅವರೇ ಮಾಡ್ತಾರೆ.
ಯಾರಾದರೂ ಅವರು ಯಾರು ಯಾವ ಮನೆ ಹೆಣ್ಮಕ್ಳು ಬೇಕಾದ ಮನೇಲೋ ಮತ್ತೆ ಯಾರ ಮೇಲಾದ್ರೂ ತೇಜವಧೆ ಮಾತಾಡ್ಬೋದು, ದಲಿತರ ನಾಯಕರಿಗೆ ಮಾತಾಡ್ಬೋದು, ಸಿದ್ದರಾಮಯ್ಯಗೆ ಮಾತಾಡ್ಬೋದು, ಅವರು DK ಶಿವಕುಮಾರಿಗೆ ಮಾತಾಡ್ಬೋದು. ನಾವೇನಾದ್ರೂ ಅವರಿಗೆ ಒಬ್ಬ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರು ಹಾಕಿರ್ತಾರಲ್ಲ ಆ ಪೋಸ್ಟಿಗೆ ನಾವೇನಾದ್ರು ವಿರುದ್ಧವಾಗಿ ಹಾಕಿದ್ರೆ, ಅದೇಪ್ಪ ನಿಮ್ಮ ತಂದೆ ತಾಯಿಗೆ ನಿಮ್ಮ ಅಕ್ಕ ತಂಗಿಯರು ಯಾರಿಗಾರು ಮಾತಾಡಿದ್ರೆ ನೀವು ಸುಮ್ಮನೆ ಬಿಡ್ತೀರ ಅಂತ ಕೇಳಿದ್ರೆ ಅವರು ವೈಯಕ್ತಿಕವಾಗಿ ಕಾಣ್ತಾರೆ. ಅಂದ್ರೆ ನನ್ನ ಅಕ್ಕ ತಂಗಿಗೆ ನೀನು ಅಂದೆ, ಅವ್ರಿಗೆ ಬೇರೆ ಕೆಲಸ ಇಲ್ಲ, ಅವ್ರಿಗೆ ಅಧಿಕಾರ ಕಳ್ಕೊಂಡ್ಮೇಲೆ ತುಂಬಾ ಹತಾಶೆ ಆಗಿದ್ದಾರೆ.
ಬಹಳ ಹತಾಶ ಭಾವನೆಯನ್ನ ಬಿಜೆಪಿಯವರ ಮುಖದಲ್ಲಿ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ಅವರ ಹಾವಭಾವನು ಕೂಡ ಅದೇ ರೀತಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಒಂದು ಗಾದೆ ಇದೆ, ಹಿರೇ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ. ಹಾಗಾಗಿ CT ರವಿಯವರು ಯಾವ ಮಾತನ್ನ ಅವರ ನಾಲ್ಗೆಗೆ ಬಾಯಿಗೆ ಬೀಗ ಹಾಕೊಳ್ದಲೆ ಮನಸ್ಸೋ ಇಚ್ಛೆ ಬಾಯಿಗೆ ಬಂದಾಗ ಮಾತಾಡುವಂತ ಸಂಸ್ಕೃತಿ ಏನಿದೆ ಅದನ್ನು ಈಗ ಅವರ ನಂತರದಲ್ಲಿ ಏನು ಅವ್ರ ಪೀಳಿಗೆ ಇದೆ ಬಿಜೆಪಿ ಒಳಗಡೆ, ಅದು ಕೂಡ ಮುಂದುವರೆದಿದೆ ಅನ್ನುವಂಥದ್ದು ನಾವು ನೋಡಿದ್ರೆ ಗೊತ್ತಾಗ್ತದೆ. ಯಾಕೆಂದ್ರೆ ಈ ಆಂತರಿಕವಾಗಿ ರಾಜ್ಯಗಳ ಒಳಗೆ ದೇಶದ ಒಳಗಡೆ ಎಲ್ಲರಿಗೂ ರಕ್ಷಣೆ ಭದ್ರತೆಯನ್ನು ನೀಡುವಂಥದ್ದು ಪೊಲೀಸ್ ಇಲಾಖೆ. ಇವರು ಪೊಲೀಸ್ ಇಲಾಖೆ ಪ್ರತಿಭಟನೆ ವೇಳೆ ಇವರಿಗೆ ರಕ್ಷಣೆ ಕೊಡುವಂತ ಪೊಲೀಸ್ನವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವ್ರ ಮೇಲೆ ಒಬ್ಬ DYSP ಮೇಲೆ ಒಬ್ಬ ಅಡಿಷನಲ್ SP ಮೇಲೆನೆ ಮೈ ಮೇಲೆ ಬಿದ್ದು ಹೋಗ್ಲಿಕ್ಕೆ ಗೂಂಡಾಗಳ ತರ ವರ್ತನೆ ಮಾಡ್ತಾರೆ ಅಂತಂದ್ರೆ ಬಿಜೆಪಿ ಅವರಿಗೆ ನಿಜವಾಗ್ಲೂ ಈ ದೇಶದ ಸಂಸ್ಕೃತಿ ಬಗ್ಗೆ ಅಥವಾ ಈ ದೇಶದ ಆಡಳಿತ ವ್ಯವಸ್ಥೆಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಅವರಿಗೆ ಕಿಂಚಿತ್ತಾದ್ರೂ ಗೌರವ ಇದೆ ಅಂತೇಳಿ ಯಾರಿಗೂ ಅನ್ಸೋದಿಲ್ಲ. ಆ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಬಿಜೆಪಿಯವರು ಎಷ್ಟು ಹತಾಶರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ.
ಸುದ್ದಿಗೋಷ್ಠಿಯಲ್ಲಿ ಹಿರೇಗೌಜ ಶಿವು, ಸಿದ್ದೇಶ್ ಲಕ್ಯ, ಆದರ್ಶ್, ಪ್ರಕಾಶ್ ರೈ ಉಪಸ್ಥಿತರಿದ್ದರು.